Drone Prathap ಅವರ ಒಂದು ಆಟ ಚೆನ್ನಾಗಿದೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಬಹುಶಃ ಗೆದ್ರು ಗೆಲ್ಬೋದೆನ್ನುವಂಥ ಮಾತನ್ನ Shivanna ಅವರು ಕೂಡ ತಿಳಿಸಿದ್ದಾರೆ. ಯಾಕೆಂದ್ರೆ ಆರಂಭದ ದಿನದಿಂದಲೂ ಕೂಡ Shivanna ಅವರಿಗೆ ಪ್ರತಾಪ್ ಅವರು ಗೊತ್ತಿದೆ. ಸೊ ಪ್ರತಾಪ್ ಅವರೊಂದು ಡ್ರೋನನ್ನು ಒಂದು 3 ವರ್ಷದ ಹಿಂದೆ ತಯಾರು ಮಾಡಿದ್ದೆ ಅಂತೆಲ್ಲ ಹೇಳಿರ್ತಲ್ಲ, ಕಾಂಟ್ರವರ್ಸಿ ಆಗಿತ್ತಲ್ಲ ಒಂದು ಟೈಮ್ನಲ್ಲಿ Shivanna ಅವರು ಕೂಡ ಒಂದು ವಿಡಿಯೋವನ್ನ ಮಾಡಿ ಪ್ರತಾಪ್ ನಾನು ನಿಮಗೆ ಫ್ಯಾನ್ ಅಂತ ಕೂಡ ತಿಳಿಸಿರ್ತಾರೆ. ಒಂದು ವಿಡಿಯೋ ನೋಡಿರ್ತಾರೆ, ಬಹಳಷ್ಟು ಕೂಡ ವೈರಲ್ ಆಗಿತ್ತು. ಸೊ ಈ ರೀತಿ Shivanna ಅವರು ಕೂಡ ಬಿಗ್ ಬಾಸ್ ಅನ್ನ ಫಾಲೋ ಮಾಡ್ತಾರೆ. ಒಂದು ಸಣ್ಣ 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 ಕ್ಲಿಪ್ಪಿಂಗ್ಸ್ ಅನ್ನ ನೋಡ್ತಾರೆ, ಫುಲ್ ಎಪಿಸೋಡ್ ನೋಡೋಕ್ಕಾಗಲ್ಲ, ಅವ್ರು ಬ್ಯುಸಿ ಆಗಿರ್ತಾರೆ. ಈಗ ಫಿನಾಲೆಗೆ ಬಂದಿರುವಂತಹ ಪ್ರತಾಪ್ಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಸೊ ಅವರು ಕೂಡ ಇದನ್ನ ನೋಡಿದ್ದಾರೆ, ಪ್ರೋಮೋ ಟೀಸರ್ ಎಲ್ಲವನ್ನೂ ಕೂಡ ವೀಕ್ಷಣೆ ಮಾಡಿದ್ದು ಪ್ರತಾಪ್ ಚೆನ್ನಾಗಿ ಆಟ ಆಡಿದ್ದಾರೆ, ಅದಕ್ಕೆ ಇಲ್ಲಿ ತನಕ ಬಂದಿದ್ದಾರೆ. ಅವರಿಗೆ ಜನರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕರ್ನಾಟಕದ ಜನರ ಒಂದು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದಾರೆ ಅನ್ಸುತ್ತೆ, ಅದಕ್ಕೆ ಅವರಿಗೆ ಹೆಚ್ಚಿನ ಓಟ್ಗಳು ಕೂಡ ಸಿಗ್ತಾ ಇದೆ. ನೋಡೋಣ ಏನಾಗುತ್ತೆ. ಪ್ರತಾಪ್ ಅವರಿಗೆ ನನ್ನ ಕಡೆಯಿಂದ ವಿಶೇಷ ಆಲ್ the best ಅಂತ ಕೂಡ Shivanna ಅವರು ಕೂಡ ವಿಶ್ ಮಾಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಸೊ ಒಂದು ಇವತ್ತು ಮತ್ತೆ ನಾಳೆ ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಟೆನ್ಷನ್ ಅಲ್ಲಿದ್ದಾರೆ, ಏನಾಗುತ್ತೆ ಅಂತ. 6 ಜನ ಕೂಡ ಫಿನಾಲೆಗೆ ಎಂಟ್ರಿ ಕೊಡ್ತಿದ್ದು, ಭಾನುವಾರ ಸುದೀಪ್ ಸರ್ ಅವರು ಯಾರ ಒಂದು ಕೈ ಹಚ್ತಾರೆ ಕಾದು ನೋಡಬೇಕು. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನೀವು ಕೂಡ ಡ್ರೋನ್ ಪ್ರತಾಪ್ ಅಭಿಮಾನಿನ ಜೈ ಡ್ರೋನ್ ಪ್ರತಾಪ್ ಅಂತ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂತಹ ಸ್ಪರ್ಧಿಗಳು 6 ಜನ ಕೂಡ, ಡಿಸರ್ವಿಂಗ್ ಕ್ಯಾಂಡಿಡೇಟ್ 6 ಜನ ಕೂಡ. ನೋಡೋಣ ಏನಾಗುತ್ತೆ.